ಅವರು ಕೂಡ ಸ್ವಲ್ಪ ಮನಸ್ಸು ಮಾಡಿ ಗೋವಿನ ಬಗ್ಗೆ ಒಂದೊಂದು ಐದೈದು ಗೋವುಗಳನ್ನು ಕಟ್ಟಿಕೊಂಡು ಒಂದೊಂದು ಸಣ್ಣ ಪುಟ್ಟ ಗೋಶಾಲೆಗಳನ್ನು ಅಲ್ಲಿ ಮಾಡಿದರೆ, ಅಥವಾ ಅದು ಆಗೋದಿಲ್ಲ, ಇಂಥ ನಮ್ಮಂಥ ಗೋಶಾಲೆಗಳಿಗೆ ಏನಾದರೂ ಅನುದಾನ ಕೊಟ್ಟರೆ ಗೋಶಾಲೆಗಳು ಏನೋ ಆರಾಮಾಗಿ ನಡೆದುಕೊಂಡು ಹೋಗ್ಬೋದು. ಆದರೆ ಮುಖ್ಯವಾಗಿ ಗೋವಿನ ಮುಖಾಂತರ ನಿಮ್ಮ ಜೀವನ ಉದ್ಧಾರ ಮಾಡಿಕೊಳ್ಳಿಕ್ಕೂ ಒಂದು ಸದವಕಾಶ ಇದು ಅಂತ ನಾನು ಹೇಳಲು ಬಯಸ್ತೇನೆ. ಅದರ ಔಷಧಿಯ ಪರಿಣಾಮ ಏನು, ಅದರ ಒಂದು ಚೂರು ನೀವು ಕೆಲಸ, ನಾನು ಸೇವೆ ಅಂತ ಹೇಳೋದಿಲ್ಲ, ನಾವು ಮಾಡೋದು ಸೇವೆ ಅಲ್ಲ, ನಮಗೆ ದೇವರು ಕೊಟ್ಟ ಅವಕಾಶ. ಅನೇಕರಿದ್ದಾರೆ ಎಲೆಮರೆಯ ಕಾಯಿಗಳಂತೆ ಅವರು ಕೆಲಸನೇ ಮಾಡ್ತಾ ಇದ್ದಾರೆ. ನಾವೇನೋ ಈಗ ಜಗತ್ತಿಗೆ ನಾವು ಪ್ರಕಟ ಆಗ್ತಾ ಇದ್ದೇವೆ. ನಾನು ಹೇಳ್ತಾ ಇರೋದು ನಮ್ಮದೊಂದೇ ಅಲ್ಲ, ನಮಗಿಂತ ಎಷ್ಟೋ ಜನ ಈ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮಲ್ಲಿ ಗೋಗ್ರಾಸ ಕೊಡೋದು ಅಂತ ಪದ್ಧತಿ ಇದೆ. ದೇವರಿಗೆ ನೈವೇದ್ಯ ಮಾಡಿ ನಾವು ಊಟ ಮಾಡುವ ಮುಂಚೆ ಗೋಗ್ರಾಸ ಕೊಡುವುದು. ನಾನು ಬಹಳ ಸಲ ನಮ್ಮ ಮೀಟಿಂಗ್ನಲ್ಲಿ ಡಿಸ್ಕಸ್ ಮಾಡಿದೆ. ಪ್ರತಿಯೊಂದು ಹಿಂದೂಗಳು 1 ರೂಪಾಯಿ ದಿನನಿತ್ಯ ಒಂದು ಗೋಗ್ರಾಸಕ್ಕಂತ, ಗೋಗ್ರಾಸ ಕೊಡಲಿಕ್ಕೆ ಗೋಗಳೇ ಇಲ್ಲ, ಎಲ್ಲಿ ಕೊಡೋದು?
ಇಲ್ಲ,
ಅದರ ಬದಲು 1 ರೂಪಾಯಿ ಅಂತ ಕೊಟ್ಟು ಗೋಶಾಲೆಗೆ ಕೊಟ್ಟುಬಿಟ್ರೆ, ಉದಾಹರಣೆಗೆ 1.5 ಲಕ್ಷ ಜನಸಂಖ್ಯೆ ಕುಮಟಾ ತಾಲೂಕಿಂದು, 1 ಲಕ್ಷ ಹಿಂದೂಗಳು ಇದ್ದಾರೆ ಅಂತ ತಿಳ್ಕೊಳ್ಳಿ. 1 ಲಕ್ಷ ಹಿಂದೂಗಳಂದರೆ ಒಂದು 20,000 ಫ್ಯಾಮಿಲೀಸ್ಗಳದು. 20,000 ರೂಪಾಯಿ ದಿವಸ ನಿತ್ಯ ಬಂದರೆ ಇಂಥ 4 ಗೋಶಾಲೆಗಳನ್ನು ಕುಮಟಾದಲ್ಲಿ
ನಡೆಸ್ಬೋದು.
ನಡೆಸ್ಬೋದು. ದೇವಸ್ಥಾನಗಳು, ಭವ್ಯ ದಿವ್ಯ ದೇವಸ್ಥಾನಗಳಿದ್ದಾವೆ, ಬಹಳ ದೊಡ್ಡ ಖರ್ಚಿನ ದೇವಸ್ಥಾನಗಳಿದ್ದಾವೆ. ನೋಡಿದ್ರೆ ಬಹಳ ಖುಷಿಯಾಗುತ್ತೆ. ಅಲ್ಲಿ ಆ ಮುಖಮಂಟಪಗಳು, ಒಳಗಿನ ಆವರಣದಲ್ಲಿ ಗೋಡೆಯಲ್ಲಿ ಅಲಂಕಾರಗಳು, ಆ ದಿವ್ಯ ಮೂರ್ತಿ. ಅವರು ಕೂಡ ಸ್ವಲ್ಪ ಮನಸ್ಸು ಮಾಡಿ ಗೋವಿನ ಬಗ್ಗೆ ಒಂದೊಂದು ಐದೈದು ಗೋವುಗಳನ್ನು ಕಟ್ಟಿಕೊಂಡು ಒಂದೊಂದು ಸಣ್ಣ ಪುಟ್ಟ ಗೋಶಾಲೆಗಳನ್ನು ಅಲ್ಲಿ ಮಾಡಿದರೆ, ಅಥವಾ ಅದು ಆಗೋದಿಲ್ಲ, ಇಂಥ ನಮ್ಮಂಥ ಗೋಶಾಲೆಗಳಿಗೆ ಏನಾದರೂ ಅನುದಾನ ಕೊಟ್ಟರೆ ಗೋಶಾಲೆಗಳು ಏನೋ ಆರಾಮಾಗಿ ನಡೆದುಕೊಂಡು ಹೋಗ್ಬೋದು. ಯಾಕಂದರೆ ಮುಂದಿನ ದಿವಸ ಇನ್ನೂ ಕಷ್ಟ ಆಗುತ್ತೆ. ಯಾಕಂದರೆ ಹಿಂಡಿ ಇದರದ್ದೆಲ್ಲ ಕಾಸ್ಟ್ ಜಾಸ್ತಿ ಆಗುತ್ತಾ ಹೋಗುತ್ತವೆ. ಈ ತಳಿ ಸಂವರ್ಧನೆ, ಮಳೆ ಇಲ್ಲ ಅಂಥ ದಿವಸಗಳಲ್ಲಿ ಅವರೆಲ್ಲ ನಮ್ಮ ನಮ್ಮ ಹಿಂದೆ ನಿಂತು ಬಿಟ್ಟರೆ ದೇವಸ್ಥಾನಗಳು, ಕೆಲವು ದೇವಸ್ಥಾನ ಕುಮಟಾದಲ್ಲಿ ಒಂದೇ ಒಂದು ದೇವಸ್ಥಾನ ನಮಗೆ ಕೊಡ್ತ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನ ಹೆಗಡೆದು ಪ್ರತಿ ವರ್ಷ 50,000 ರೂಪಾಯಿ ಕೊಡ್ತಾರೆ ಪ್ರತಿ ವರ್ಷ.
ಮಳೆ ಬೇರೆ ಇಲ್ಲ ಈಗ. ಓ, ಕೊಡ್ತಾರೆ.
ಅದನ್ನು ನಾನು ಮೆಚ್ಚಲೇಬೇಕು.
ಕರೆಕ್ಟ್,
ಹೌದು, ಅವರು ಕೊಟ್ಟೆ ಕೊಡ್ತಾರೆ. ಹಾಗಂತ ಅದು ಎಂಡೋಮೆಂಟ್ ಅಡಿಯಲ್ಲೇ ಬರುವಂಥ ದೇವಸ್ಥಾನ, ತಾವು ಕೊಡ್ತೀವಿ, ಅವರು ಅಬ್ಜೆಕ್ಷನ್ ಹಾಕಿದರೆ ತಾನು ನೋಡ್ಕೊಳ್ತೀನಿ ಅಂತ ಹೇಳಿ ಕೊಡ್ತಾರೆ. ಯಾತಕ್ಕೆ ಕೊಡಬಾರ್ದು ಅಂತ, ಧರ್ಮದ ಕೆಲಸ ಮಾಡಬೇಕಾದ್ರೆ ನಾವು ಯಾಕೆ ಕೊಡಬಾರ್ದು ಅಂತೇಳಿ ಆ ರೀತಿ ನಡೀತಾ ಇದೆ.
ಕರೆಕ್ಟ್.
ದೇವರ ಅನುಗ್ರಹ ಇದ್ದರೆ ಹೀಗೆ ನಡಿಬೋದು ಅಂತ ಅನ್ನಿಸ್ತಾ ಇದೆ.
ಸರ್, ಇಲ್ಲಿ ತುಂಬ ತರ್ಕನ್ ರಾಶಿ ಹಾಕಿಟ್ಟಿದ್ದೀರಿ, ಇದರ ಏನು ಮಾಡ್ತೀರಿ?
ಈ ತರಕಿನ ಗೊಬ್ಬರ ಮಾಡ್ತೀವಿ ನಾವು, ತರಕಿನ ಗೊಬ್ಬರ ಮಾಡ್ತೀವಿ.
ಹಾಂ ಹಾಂ
ಅದೇ ಗೊಬ್ಬರ ಈಗ ಗೋಮಯವನ್ನು ಗೋಮಯನೇ ಹಾಗೆ ಕೊಡ್ತೀವಿ.
ಹಾಂ
ಸೆಗಣಿಯನ್ನು ಈಗ ಮುಂಚೆ 50 ಪೈಸಕ್ಕೆ ಮಾರ್ತಿದ್ವಿ ಒಂದು ಕಾಲದಲ್ಲಿ 10 ವರ್ಷ ಹಿಂದೆ.
ಹ್ಞೂ
ಇವತ್ತು ಅದಕ್ಕೆ 7 ರೂಪಾಯಿ ಬೆಲೆ ಇದೆ.
ಹಾಂ
ಆ ಸೆಗಣಿಗೆ ಬೇಡಿಕೆಯೂ ಇದೆ, ತುಂಬ ಜಾಸ್ತಿ ಬೇಡಿಕೆ ಇದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮಲ್ಲಿ ತಮ್ಗೆ ಗೊತ್ತಿರುವ ಹಾಗೆ ತರಕಿನ ಗೊಬ್ಬರಕ್ಕೆ ಬಹಳ ಜಾಸ್ತಿ.
ಹ್ಞೂ ಹೌದು.
ಹೀಗಾಗಿ ಇಲ್ಲಿ ತರ್ಕ ಹಾಕಿ ಪ್ರತಿನಿತ್ಯ ಆಗುವಂಥ ನಾವು ಸೆಗಣಿಯನ್ನು ಅದಕ್ಕೆ ಹಾಕಿ ಸಾಧಾರಣ ಜನವರಿ ನಂತರ ಬೇಡಿಕೆ ಬರುತ್ತೆ, ಅಥವಾ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಬೇಡಿಕೆ ಬರುತ್ತೆ. ವರ್ಷಕ್ಕೆ 2 ಸಲ ಬೇಡಿಕೆ ಇರುತ್ತೆ. ಆ ಬೇಡಿಕೆ ಪ್ರಕಾರ ನಾವು ತರಕಿನ ಗೊಬ್ಬರನೂ ಕೂಡ ಮಾರ್ತೀವಿ. ಅದೇ ದೊಡ್ಡ ಉತ್ಪನ್ನ ನಮಗೆ. ಈಗ ನಾವು
ಸುಮಾರು ಇಲ್ಲಿವರೆಗೆ ಎಷ್ಟು ಲೋಡು ಅಥವಾ ಎಷ್ಟು ಟನ್ನು ಅಥವಾ
ಸುಲಭದ ಲೆಕ್ಕ ಅಂತ ಹೇಳಿದ್ರೆ ಒಂದು ಗೋವು ಅಂತ ಹೇಳಿದ್ರೆ 5 ಕಿಲೋ ನಮ್ಮಲ್ಲಿ ಈ ಗಾತ್ರದ್ದು, ಈ ಮಲೆನಾಡು ಗಿಡ್ಡ ಮತ್ತು ಅವರೇಜ್ ಆಗಿ ಪರ್ ಡೇ 5 ಕಿಲೋ.
ಪರ್ ಡೇ?
250 ಗೋವುಗಳು ಸರಾಸರಿ ಇದೆ ಅಂತ ಹೇಳಿ. ನಮ್ಮದು ಗೋ ಬ್ಯಾಂಕ್ ಆಗಿರೋದ್ರಿಂದ 250ರಿಂದ 300 ತನಕ ಹೋಗುತ್ತೆ, ಕಡಿಮೆ ಆಗುತ್ತೆ, ಬರುತ್ತೆ. 250 ಗೋವುಗಳು ಸರಾಸರಿ ಹಿಡಿದ್ರು 1.25 ಟನ್ ದಿನನಿತ್ಯ ಸೆಗಣಿ ಆಗುತ್ತೆ.
Per day.
ಇದು ತರ್ಕು ಮಿಕ್ಸ್ ಮಾಡಿದ್ರೆ ಸಾಧಾರಣ ಅದು 2 ಟನ್ ತನಕ ಪ್ರತಿನಿತ್ಯ ಆಗ್ಬೋದು. ಅದು ಗೋಮಯವನ್ನೇ ಮಾಡ್ತೀವಿ. ಆಮೇಲೆ ಗೋಮಯದ ಉಂಡೆಗಳನ್ನು ಮಾಡ್ತೀವಿ.
ಹ್ಞೂ
ಈ ಹೋಮಕ್ಕೆ ಹವನಕ್ಕೆ ಹಾಕೋರು ಆ ಉಂಡೆಗಳನ್ನು ಹಾಕ್ತಾರೆ.
ಕರೆಕ್ಟ್.
ಬೆರಣಿ ಮಾಡ್ತೀವಿ.
ಹ್ಞೂ
ಈಗಿನೆಲ್ಲ ಹಲಸಿನ ಕಟ್ಟಿಗೆ ಸಿಗೋದಿಲ್ಲ, ಅದಕ್ಕಿಂತ ಇದು ಶ್ರೇಷ್ಠ ಬೆರಣಿ ಮತ್ತು ಉಂಡೆ ಅಂತ ಹೇಳಿ ಈ ವೈದಿಕರೆಲ್ಲ ಅದನ್ನು ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಹೀಗಾಗಿ ಆ ರೀತಿಯ ವ್ಯಾಲ್ಯೂ ಎಡಿಷನ್ ಮಾಡ್ತಾಯಿದ್ವಿ, ವ್ಯಾಲ್ಯೂ ಎಡಿಷನ್ ಆ ರೀತಿ.
ಅಲ್ಲ ಇದು ಹಾಂ
ಮತ್ತು ಭಸ್ಮ ಮಾಡುವ ಯೋಜನೆ ಇದೆ, ಈಗಲೇ ನಡೀತಿದೆ.
ಹ್ಞೂ ಮುಂದೆ.
ಹೌದು, ಈಗಲೇ ಪ್ರಾಯೋಗಿಕವಾಗಿ ಮಾಡ್ತಾಯಿದ್ದೇವೆ.
ಹ್ಞೂ
ಭಸ್ಮ ಸ್ವಲ್ಪ ಬೆಳ್ಳಗೆ ಬರಬೇಕದು, ಆ ರೀತಿ ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಡೀತದೆ.
ಹ್ಞೂ
ಭಸ್ಮ ಈಗ ಉತ್ತರ ಕರ್ನಾಟಕದಲ್ಲಿ ಭಸ್ಮ ಬಹಳ ಜನ ಅದನ್ನು, ಮತ್ತು ಇದು ಭಾರತೀಯ ಗೋತಳಿಗಳದ್ದೇ.
ಹ್ಞೂ
ಈ ಗೊಬ್ಬರಕ್ಕೂ ಇದು ವಿಶೇಷ ಬೇಡಿಕೆ ಅಂತ ಹೇಳಿದ್ರೆ ನಮ್ಮದು ಪ್ಯೂರ್ಲಿ ಭಾರತೀಯ ಗೋತಳಿಯ ಗೋವುಗಳದ್ದು ಇದಕ್ಕೆ ಜಾಸ್ತಿ.
ಕರೆಕ್ಟು.
ಇದರಲ್ಲಿ ಆ ಗೋಮಯದಲ್ಲಿ ಸೆಗಣಿಯಲ್ಲಿ ಬ್ಯಾಕ್ಟೀರಿಯಾ ಏನು ವೃದ್ಧಿಯಾಗುತ್ತೋ ಅದು ಬಹಳ ಉಳಿದಕ್ಕಿಂತ ಇದರ ಜಾಸ್ತಿ ಬ್ಯಾಕ್ಟೀರಿಯಾ ವೃದ್ಧಿ ಆಗುತ್ತೆ ಅಂತ ಇದರಲ್ಲಿ ಹೇಳ್ತಾರೆ.
ಹ್ಞೂ
ಈಗ ಅದನ್ನು ಮಾಡ್ತಾಯಿದ್ದಾರೆ. ಶ್ರೀಗಳದ್ದು ಕೂಡ ಬೇರೆ ಬೇರೆ ವಿಂಗಗಳಿದ್ದಾವೆ. ಗೋಫಲ ಅಂತ ಒಂದು ಬೇರೆ ವಿಂಗ್ ಇದೆ, ಒಂದು ಬೇರೆ ಟ್ರಸ್ಟ್ ಇದೆ. ಅಲ್ಲೂ ಕೂಡ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ, ಹೆಚ್ಚಿನ ವ್ಯಾಲ್ಯೂ ಎಡಿಷನ್ ಇವುಗಳಿಗೆ ಹೆಂಗೆ ಮಾಡಬೇಕು ಅಂತೇಳಿ ಅದನ್ನು ಕೂಡ ನಡೆದಿದೆ.
ಹ್ಞೂ ಹ್ಞೂ
ಈಗ ಬರುವಂಥ ಒಂದು 5-6 ಲೀಟ್ರ್ ಹಾಲನ್ನು ಕೂಡ ಇಲ್ಲಿ ನಮ್ಮ ಗೋಪಾಲಕರಿಗೆ ಅವರಿಗೆ ಅಡುಗೆಗೆ ಎಷ್ಟು ಬೇಕೋ ಉಳಿದದ್ದು ಹಾಲು ಕೂಡ ನಾವು ಮಾರ್ತೀವಿ. A2 milk ಅಂತ ಅದು 70 ರೂಪಾಯಿ ಲೀಟ್ರಿಗೆ ಅದನ್ನು ಮಾರ್ತಾಯಿದ್ವಿ.
ಹಾಂ
ಒಟ್ಟು ಗೋಶಾಲೆಯಲ್ಲಿ ಯಾವುದು ವೇಸ್ಟ್ ಆಗೋದಿಲ್ಲ.
ಗೊತ್ತಾಯಿತು.
ಹೌದೌದು, ಯಾವುದೋ ಎಷ್ಟು ಮಿತವ್ಯಯ ಮಾಡಬೇಕೋ ಅಷ್ಟು ಮಿತವ್ಯಯ ಮಾಡ್ತಾಯಿದ್ದೀವಿ. ಎಷ್ಟು ಅದರ ಬಳಕೆ ಮಾಡಿಕೊಂಡು ಮ್ಯಾಕ್ಸಿಮಮ್ ಬಳಕೆ ಮಾಡ್ಕೋಬೇಕೋ ಅಷ್ಟು ನಾವು ಮಾಡ್ತಾಯಿದ್ದೀವಿ. ಹೌದು,
ಈಗ ಈ ಗೋಶಾಲೆಗೆ ಯಾವ ರೀತಿ ನಮ್ಮ ಚಾನಲನ್ನು ನೋಡ್ತಾ ಇರುವಂಥ ಗೋಪ್ರೇಮಿಗಳು ಯಾವ ರೀತಿ ಸಹಕಾರ ಮಾಡ್ಬೋದು, ಯಾವ ರೀತಿ ಸಹಾಯ ಮಾಡ್ಬೋದು, ನಿಮ್ಮ ಇಂದಲೇ ಒಂದು ಸ್ವಲ್ಪ ಹೇಳ್ಬಿಡಿ.
ದಯವಿಟ್ಟು ತಮ್ಮ ವೀಕ್ಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಂದರೆ ಗೋ ಪ್ರಜ್ಞೆ ಬೆಳೆಸ್ಕೊಳ್ಳಿ. ಗೋವು ನಮ್ಮ ನಮ್ಮ ಭಾರತೀಯ ಪರಂಪರೆಯಲ್ಲಿ ಅದಕ್ಕೊಂದು ಅತ್ಯಂತ ಶ್ರೇಷ್ಠ ಸ್ಥಾನ ಇದೆ. 33 ಕೋಟಿ ದೇವರುಗಳ ಆವಾಸ ಸ್ಥಾನ ಅಂತ ನಾವು ಹೇಳ್ತೇವೆ. ಮತ್ತು ಯಾವ ಪಂಥದವರು ಬೇಕಾದರೆ ಇಡಿ, ಅದು ಅದ್ವೈತದವರು ಇರಲಿ, ದ್ವೈತದವರು ಇರಲಿ, ವಿಶಿಷ್ಟಾದ್ವೈತದವರು ಇರಲಿ, ಶಕ್ತಿ ಪಂಥದವರು ಇರಲಿ, ಬೇರೆ ಗಣ ಪಂಥದವರು, ಯಾವುದೇ ನಾಗಾ ಸಾಧುಗಳಿರಲಿ, ಗೋವಿನ ಬಗ್ಗೆ ಎಲ್ಲರೂ ಅತ್ಯಂತ ಭಕ್ತಿಭಾವವನ್ನು ತೋರಿಸ್ತಾರೆ. ಹಿಂದೂಗಳಲ್ಲಿ ಗೋವಿನ ವಿರುದ್ಧ ಮಾತಾಡೋರು ಯಾವುದೇ ಇಲ್ಲ.
ಇಲ್ಲ.
ಹೀಗಾಗಿ ನೀವು ಗೋವನ್ನು ಒಂದು ಸಾಕಿದ್ರಿ, ಗೋವಿನ ಪ್ರಜ್ಞೆ ಬೆಳೆಸ್ಕೊಂಡ್ರೆ ಅಂತ ಹೇಳಿದ್ರೆ ನೀವು ದೇವರಿಗೆ ನಿಮ್ಮ ಮುಟ್ಟಿದ ಹಾಗೆ ನೀವು
ಮತ್ತು ನಮ್ಮ ಕಣ್ಣೆದುರೇ ನಡೆದಾಡುವ ದೇವರಲ್ಲ ಅದು,
ನಡೆದಾಡುವ ದೇವರು, ನಡೆದಾಡುವ ಔಷಧಾಲಯ, ನಡೆದಾಡುವ ದೇವಾಲಯ ಅಂತ ಹೇಳುವಂಥದ್ದು.
ಔಷಧಾಲಯ, ದೇವಾಲಯ.
ಹೀಗಾಗಿ ಅದು ಒಂದು ಗೋವಿಗೆ ನೀವು ಮಾಡಿದರೆ ಅದು ಯಾವುದೇ ರೀತಿ ನಿಮಗೆ ಅದು ಅನುಕೂಲ ಮಾಡುತ್ತೆ. ಕೇವಲ ನಿಮಗಲ್ಲ, ನಿಮಗೆ ಮುಂದಿನ ಪೀಳಿಗೆಗೂ ಕೂಡ ಅದು ಅನುಕೂಲ ಮಾಡುವಂಥದ್ದು. ಅದನ್ನು ನಾನು ಅನುಭವಿಸಿದ್ದೇನೆ, ನಿತ್ಯ ಅನುಭವಿಸ್ತಿದ್ದೇನೆ. ಅನೇಕ ಮಿತ್ರರು ಅದನ್ನು ನಡ್ಕೊಂಡಿದ್ದಾರೆ. ಅದರ ಔಷಧಿಯ ಪರಿಣಾಮ ಏನು, ಅದರ ಒಂದು ಚೂರು ನೀವು ಕೆಲಸ, ನಾನು ಸೇವೆ ಅಂತ ಹೇಳೋದಿಲ್ಲ, ನಾವು ಮಾಡೋದು ಸೇವೆ ಅಲ್ಲ, ನಮಗೆ ದೇವರು ಕೊಟ್ಟ ಅವಕಾಶ, ಅದಕ್ಕೇನೋ ಒಂದು ಕೆಲಸ ಮಾಡಲಿಕ್ಕೆ ಅವಕಾಶ, ಆ ಕೆಲಸ ಮಾಡಲಿಕ್ಕೆ ಅವಕಾಶ ನಮಗೆ ಕೊಟ್ಟರೆ ಅದು ನಾವು ಧನ್ಯರಾಗ್ತೇವೆ ಅದರಿಂದ.
ಸತ್ಯ ಸತ್ಯ,
ಹೀಗಾಗಿ ದಯವಿಟ್ಟು ಅದು ಒಂದು ಪ್ರಜ್ಞೆ ಬೆಳೆಸ್ಕೊಳ್ಳಿ. ಅದು ನಮ್ಮ ತಲತಲಾಂತರಗಳಿಂದ, ನಮ್ಮ ಇದರಿಂದ ಪುರಾಣಗಳಿಂದ ಕೂಡ ಬಂದಿರುವಂಥದ್ದು.
ಕರೆಕ್ಟ್.
ಅದ್ರ ಬಗ್ಗೆ ನೀವು ನೆರವಾಗಿ ನಮ್ಮ ಸದಸ್ಯರಾಗ್ಬೋದು, ತಾವು ನಮ್ಮ ಪೂರ್ಣಾವಧಿ ಸದಸ್ಯರಾಗ್ಬೋದು, ಆಜೀವ ಸದಸ್ಯರು 25,000 ರೂಪಾಯಿ ಅಥವಾ ಒಂದು ಗೋವಿನ 24,000 ರೂಪಾಯಿ ಕೊಟ್ಟು ಒಂದು ಗೋವಿನ ಇಡೀ ವರ್ಷದ ಖರ್ಚನ್ನು ತಾವು ನೋಡಿಸ್ಕೊಳ್ಬೋದು.
ಹ್ಞೂ.
ಇಲ್ಲ ನಮಗೇನು ಬೇಡಪ್ಪ, ಕೆಲವರು ಹೇಳ್ತಾರೆ ನಾವು ತಿಂಗಳಿಗೆ ಇಂಥಷ್ಟು ಕೊಡ್ತೀವಿ, ಆಯಿತು, ಭಾಳ ಜನ ಇದ್ದಾರೆ. ಇವತ್ತು ಒಬ್ಬ ಮಿತ್ರರು, ಅವನು ಒಂದು ಸಣ್ಣ ಕೆಲಸದಲ್ಲಿದ್ದಾನೆ ಭಟ್ಕಳದಲ್ಲಿ, ತಿಂಗಳಿಗೆ 1,500 ರೂಪಾಯಿ ಕಳಿಸ್ತಾನೆ.
ಆಹಾ,
ಒಂದು ಸಲ 3 ದಿವಸ ತಡ ಆಗಿ ನನಗೆ ಹಾಕ್ತಾರೆ, ಸಾರ್ ಇವತ್ತು ಈ ಸಲ 3 ದಿವಸ ತಡ ಆಯಿತು, ಬೇಸರ ಮಾಡ್ಕೊಳ್ಬೇಡಿ ಅಪ್ಪ, ನಿಂದು ದೊಡ್ಡ ಗುಣ ನೀನು, ನನಗೆ ಭಾಳ ಖುಷಿ ಇದೆ, 3 ದಿವಸ ತಡ ಆದ ಬೇಸರ ಮಾಡಬೇಡ ಅಂತ ಹೇಳ್ತಾ, ಏನು ಅದಕ್ಕಿದೆ, ಏನು ಬೇಸರ ಮಾಡ್ಕೊಳ್ಳ.
ನೋಡಿ,
ಆ ರೀತಿ ಅಷ್ಟು ಅತ್ಯುಚ್ಚ ಭಾವನೆ ಇರುವಂಥವರು ಬೇಕಾದಷ್ಟು ಜನ ಇದ್ದಾರೆ. ಆ ಭಾವನೆ ಜಾಗೃತ ಮಾಡ್ಕೊಳ್ಳಿ. ನಾನು ಹೇಳೋದು ನಿಮ್ಮಲ್ಲಿ ಎಲ್ಲರಲ್ಲೂ ಆ ಭಾವನೆ ಇದೆ, ಆ ಸ್ವಲ್ಪ ಭಾವನೆ ಜಾಗೃತ ಮಾಡ್ಕೊಳ್ಳಿ.
ಕರೆಕ್ಟ್
ಗೋವನ್ನು ಉಳಿಸಿಕೊಳ್ಳುವಂಥ ಕೆಲಸ ನಮ್ಮಲ್ಲಿದೆ, ನಿಮ್ಮಲ್ಲಿ, ನಿಮ್ಮ ಕೈಯಲ್ಲಿದೆ. ಖಂಡಿತವಾಗಿ ಜನ ಅದನ್ನು ಸೇವೆ ಮಾಡುವವರು ಇಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಕೇವಲ ನಮ್ಮದೊಂದೇ ಗೋಶಾಲೆ ಅಲ್ಲ, ನಾವು ಕೇವಲ ನಮ್ಮ ಒಂದೇ ಗೋಶಾಲೆಗೆ ಕೊಡಿ ಅಂತ ನಾನು ಕೂಡ ಅಂದ್ಕೊಂಡು ಹೇಳ್ತಾ ಇಲ್ಲ. ಎಲ್ಲೆಲ್ಲ ನಿಮ್ಮಲ್ಲಿ ಸಾಧ್ಯವಿದೆ ಗೋಶಾಲೆಗೆ ಕೊಡಿ. ಉತ್ತಮ ಕೆಲಸ ನೀವು ಮಾಡ್ತಾರೆ ಈ ಗೋಶಾಲೆ ಅಂತ ಈ ಗೋಶಾಲೆಗೆ ಕೊಡಿ.
ಕರೆಕ್ಟ್.
ಹೌದು, ಅದು ನಾನು ಕೇಳ್ತಾ ಇರೋದು. ಗೋಶಾಲೆಗೆ ದಾನಿಗಳು ಅನೇಕರು ಇದ್ದಾರೆ, ನಮಗೆ ಇಲ್ಲ ಅಂತ ಹೇಳೋದಿಲ್ಲ, ಅನೇಕರು ಇದ್ದಾರೆ. ಆದರೆ ಇನ್ನೂ ಕೆಲಸಗಳಾಗಬೇಕು. ಈ ತಳಿ ಬೆಳೆಸಬೇಕು. ಈ ತಳಿ ಅಳೆದು ಹೋಗ್ತಾ ಇದೆ. ಈಗ ಬ್ರಾಜಿಲ್ನಲ್ಲಿರುವಂಥ ತಳಿ, ಬೇರೆ ಬೇರೆ ತಳಿಗಳು ಇಲ್ಲಿ ಭಾರತ ಮೂಲವಾಗಿ ನೋಡಿದ್ರೆ ಅದು ಭಾರತೀಯದ್ದು ಅಂತ ಗೊತ್ತಾಗ್ತಾ ಇದೆ, ಎಲ್ಲಿಂದ ಹೋದಂತ ಅಂತೇಳಿ.
ಹೌದು, ಇಲ್ಲಿಂದ ಹೋದದ್ದು ಅಂತ
ಹೀಗಾಗಿ ಆದರೆ ಅಲ್ಲಿ ಕೊಡುವ ಮಹತ್ವ ಇಲ್ಲಿ ನಮ್ಮಲ್ಲಿ ಕೊಡ್ತಾ ಇಲ್ಲ.
ನಮ್ಮಲ್ಲಿಲ್ಲ.
ಅಲ್ಲಿ ಅದಕ್ಕೆ ಮೊನ್ನೆ ಏನೋ ತಾವು ನ್ಯೂಸ್ನಲ್ಲಿ ನೋಡಿರ್ಬೇಕು, ಎಷ್ಟೋ ಕೋಟಿ ರೂಪಾಯಿ ಬೆಲೆ ಒಂದು ಇದಕ್ಕೆ ಬೆಲೆ ಬಂತು ಅದು ಬ್ರೆಜಿಲ್ ತಳಿಗೆ.
ಹೌದು ಹೌದು ಹೌದು
ಅಂಥ ಒಂದು ಸಂಪತ್ತು ಭರಿತ ರಾಷ್ಟ್ರನು ಸಂಪತ್ತನ್ನು ಗೋವಿನ ಮುಖಾಂತರವೇ ಎಣಿಕೆ ಮಾಡುವಂಥದ್ದು.
ಹೌದು
ಆದರೆ ಆ ಎತ್ತರಕ್ಕೆ ನಾವು ತಗೊಂಡೋಗುವ ಈ ದೇಶವನ್ನು ಗೋಶಾಲೆಗೆ ಮುಖ್ಯವಾಗಿ ಗೋಪ್ರಜ್ಞೆ ಬೆಳೆಸಿಕೊಳ್ಳಿ. ನಮ್ಮ ಸ್ಕೀಮ್ಗಳು ಹಲವಾರಿದ್ದಾವೆ, ತಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ದಯವಿಟ್ಟು ನಾವು ತಿಳಿಸ್ತೀವಿ.
ಹೌದು.
ಆದರೆ ಮುಖ್ಯವಾಗಿ ಗೋವಿನ ಮುಖಾಂತರ ನಿಮ್ಮ ಜೀವನ ಉದ್ಧಾರ ಮಾಡಿಕೊಳ್ಳಿಕ್ಕೂ ಒಂದು ಸದವಕಾಶ ಇದು ಅಂತ ನಾನು ಹೇಳಲು ಬಯಸ್ತೇನೆ.
ಓಕೆ ಸರ್, ನಿಮ್ಮ ಈ ಶ್ರದ್ಧೆ, ಭಕ್ತಿ, ಈ ಸೇವಾ ಮನೋಭಾವ ಬಹುಶಃ ನಮ್ಮ ವೀಕ್ಷಕರಿಗೂ ಅದು ಅರ್ಥ ಆಗತ್ತೆ ಅಂತ ಅಂದ್ಕೊಳ್ತೇನೆ. ಇಲ್ಲಿ ಎಲ್ಲ ವಿವರಗಳಿದೆ, ಫೋನ್ ನಂಬರ್ ಇದೆ. ನೀವು ಯಾರ್ಯಾರು ಸಹಕಾರ ಮಾಡ್ಬೋದು ಅವರಿಗೆ ನೀವು ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಭುಗಳು ಸಿಗ್ತಾರೆ, ಇಲ್ಲದಿದ್ದರೆ ವಿವೇಕ್ ಸಿಗ್ತಾನೆ. ನೀವು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ಬೋದು. ಇದು ದೇಶ ಕಟ್ಟುವ ಕೆಲಸದಲ್ಲಿ, ಸಂಸ್ಕೃತಿಯನ್ನು ಕಟ್ಟುವ ಕೆಲಸದಲ್ಲಿ, ಸನಾತನ ಧರ್ಮದ ಒಂದು ಪುನರುತ್ಥಾನದ ಈ ಹೊತ್ತಲ್ಲಿ ಬಹುಶಃ ಗೋಸೇವೆಯಂಥ ಒಂದು ನಿಜವಾದಂಥ ಸೇವೆ ಇನ್ನೊಂದು ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಸರ್ ನಮಸ್ತೆ.
ನಮಸ್ಕಾರ.
Thank you sir. ಇಲ್ಲಿ ಕೆಲವು ಸ್ಥಳೀಯರು ಇಂಡಿವಿಜುವಲ್ ಆಗಿ ದನ ಸಾಕ್ತಾರೆ ಅಂತ ನೀವು ಹೇಳಿದ ಹಾಗಿತ್ತು ಆಗ, ಹೇಗೆ ಅದು, ಎಲ್ಲಿ, ಯಾರು?
ಗೋರಕ್ಷಕರ ಕಥೆ ನಾನು ನಿಮ್ಗೆ ಹೇಳಿದೆ.
ಹಾಂ ಹಾಂ
ರಾತ್ರಿ ಇಡೀ ನಿದ್ದೆಗೆಟ್ಟು ಅವರನ್ನು ಕಾದು ಆಮೇಲೆ ಪೊಲೀಸರಿಂದ ಕೂಡ ಸ್ವಲ್ಪ ಇದಕ್ಕೆ ಒಳಗಾಗಿ ಕೂಡ ಮಾಡ್ತಾಯಿದ್ದಾರೆ. ಅದೇ ರೀತಿ ಗೋಪಾಲಕರು ತುಂಬ ಇದ್ದಾರೆ, ಪ್ರೀತಿ ಇದ್ದವರು ಇಲ್ಲ ಅಂತಿಲ್ಲ, ಭಾಳ ಜನ ಇದ್ದಾರೆ. ಇಲ್ಲಿ ನಾವು 2009ರಲ್ಲಿ ಗೋಕಥಾ ಕಾರ್ಯಕ್ರಮವನ್ನು ಮಾಡಿದಾಗ ಇಡೀ uttara kannada ಜಿಲ್ಲೆ ಎಲ್ಲ ಸಂಚರಿಸಿ ಗೋಪಾಲಕರನ್ನು ಇವರನ್ನೆಲ್ಲ ಕಂಡಿದ್ದೀವಿ. ಅವರ ಸದಲ್ಲಿ ಒಂದು ಕುಟುಂಬ, ಅರ್ಚಕರ ಕುಟುಂಬ.
ಹ್ಞೂ
ಅವರು ಏನು ಜೀವನ ನಿರ್ವಹಣೆ ಮಾಡುವಷ್ಟೇ ಅವರಿಗೆ ಇದ್ದದ್ದು ಅನುಕೂಲ.
ಹ್ಞೂ
ಆದರೆ ಆಶ್ಚರ್ಯ ಅಂದರೆ ಅವ್ರ ಕೊಟ್ಟಿಗೆ ನೋಡಿದಾಗ ನಮ್ಗೆ ಆಶ್ಚರ್ಯ ಇದೆ, 35 ಗೋವುಗಳಿದ್ದಾವೆ. ನಾವು ಕೇಳಿದ್ವಿ, ಹ್ಯಾಂಗೆ ಸಾಕ್ತೀವಿ?
ಅರೆ ರೇ
ಇಲ್ಲ, ಭಗವಂತ ನಮ್ಗೆ ಕೊಟ್ಟದ್ದು, ನಾವು ಮಾರುವುದೇ ಪ್ರಶ್ನೆಯೇ ಇಲ್ಲ, ಅದು ಗೋವು ನಮ್ಮನ್ನು ಸಾಕುತ್ತದೆ. ಆ ಒಂಥರ ಆತ್ಮವಿಶ್ವಾಸ ಮತ್ತು ಅದು ಆ ರೀತಿ ಒಂದು ಪ್ರೀತಿ. ಹ್ಯಾಂಗೆ ಮಾಡ್ತಾರೋ ನಮ್ಗೆ ಬಹಳ ಅವರನ್ನು ಕರೆದು ನಾವು ಇಲ್ಲಿ ಗೌರವಿಸಿದ್ವಿ. ಆವಾಗ ಸಭೆಯಲ್ಲೂ ಕೂಡ ನಾನು ಹೇಳಿದೆ, ನಾವೇನೋ ನಮ್ಮ ಜೇಬಿನಲ್ಲಿದ್ದದ್ದು ಜಾಸ್ತಿ ಹಣ ಮಾತ್ರ ಕೊಡೋದು, ಇವ್ರು ಹಾಗಲ್ಲ, ಇವರು ಜೇಬಿನಲ್ಲಿ ಇಲ್ದಿದ್ರೂ ಸಾಕ್ತಾರೆ ಅಂತ ಮಹಾತ್ಮರಿದ್ದಾರೆ. ಆ ಇದ್ದದ್ದಕ್ಕೆ ಇವತ್ತು ನಮ್ಮ ಗೋ ಸಂಪತ್ತು ಉಳಿದಿದೆ ಅಂತ ಕಾಣ್ತದೆ. ಇಲ್ಲಿ ಕುಮಟಾದಲ್ಲಿ ಒಂದು ಜಾನಕಿರಾಮ ಇದು ವೃದ್ಧಾಶ್ರಮ ಅಂತ ಇದೆ. ಪಾಪ ಒಬ್ಬಳೇ ಹೆಂಗಸು, ಒಂಟಿ ಹೆಂಗಸು ಒಂದು ವೃದ್ಧಾಶ್ರಮ ನಡೆಸ್ತಾಳೆ. ಒಂದು 25-30 ಜನರ ಸೇವೆ ಮಾಡ್ತಾಳೆ. ಏನೋ ಚಾರ್ಜಸ್ ಸ್ವಲ್ಪ ತಗೊಳ್ತಾಳೆ, ಅದ್ಭುತವಾಗಿ ಕೆಲಸ ಮಾಡಿ. ಕಳೆದ ವರ್ಷ ಒಂದು ಗೋಶಾಲೆಯನ್ನು ಮಾಡಿದ್ದಾಳೆ.
ಅರೆ ರೇ
ಅದು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದು ಕೂಡ ಏನಂತ ಹೇಳಿದ್ರೆ ಎಲ್ಲ ಒಳ್ಳೆ ಗೋವುಗಳೆಲ್ಲ ಆಕ್ಸಿಡೆಂಟ್ ಆಗಿ ಉಪಚಾರ ಮಾಡೋರು ಮತ್ತೊಂದು ಕುಟುಂಬ ಇದೆ. ಅವರು ಎಲ್ಲೋ ಅವನು ಒಂದು ಬಡಗಿ ಕೆಲಸನೋ ಏನೋ ಮಾಡ್ತಾನೆ.
ಆಕ್ಸಿಡೆಂಟ್ ಆದ ಗೋವುಗಳನ್ನು ಇಟ್ಕೊಳ್ತಾರೆ ತಿಂಗಳುಗಟ್ಟಲೆ ನೋಡಿ ಅದು ಸ್ವಲ್ಪ ಸರಿಯಾದ ಮೇಲೆ ಮತ್ತೆ ಯಾರಿಗೂ ಒಂದು ಕೆಲವು ನಮ್ಮ ಗೋಶಾಲೆಗೆ ತಂದು ಬಿಡ್ತಾನೆ, ಇಲ್ಲಾಂದರೆ ಆಕೆಗೂ ತಂದು ಕೊಯ್ತಾನೆ. ಅಲ್ಲಿ ಬರೇ ಆಕ್ಸಿಡೆಂಟ್ ಆದ ಗೋವುಗಳನ್ನು, ಸರಿಯಾದ ಗೋವುಗಳನ್ನು ಒಂದು 10-20 ಇಟ್ಕೊಂಡು ಗೋಶಾಲೆ ಪ್ರಾರಂಭ ಮಾಡಿದ್ದಾಳೆ.
ನೋಡಿ, 10-20 ಅಂದರೆ ಏನು ಕಡಿಮೆ ಅಲ್ಲಿ ಸಾಹಸ ಅಲ್ಲ ಅದು.
ಇದಕ್ಕೇನು ಹೇಳಬೇಕು ಸ್ವಾಮಿ? ಅಯ್ಯೋ ಅಲ್ಲ, ಅವಳಿಗೇನು ಬೇರೆ ಉತ್ಪನ್ನನೇ ಇಲ್ಲ.
ಹ್ಞೂ
ವೃದ್ಧಾಶ್ರಮ ನಡೆಸಬೇಕು, ಅದು ಕೂಡ ಅಲ್ಲಿಂದ ಇಲ್ಲಿಗೆ ಆಗುತ್ತೋ ಇಲ್ವೋ. ಇವರೆಲ್ಲ ಇಂಥವರ ನೋಡುವಾಗ ನಾವೆಲ್ಲ ಮಾಡೋದು ಏನೂ ಅಲ್ಲ ಅಂತ ಅನಿಸ್ತದೆ ನಮಗೆ. ಆರ್ಥಿಕ ರಿಸೋರ್ಸ್ಗಳೇ ಇಲ್ಲ ಅವರಿಗೆ.
ಹೌದಪ್ಪ,
ಆದರೆ ಅದು ಗೋವನ್ನು ಸಾಕಬೇಕು, ತಾವು ಹೇಳಿದಾಗೆ ನಮ್ಮ ಈ ಸಂಸ್ಕೃತಿಯನ್ನು ಉಳಿಸಬೇಕು ಎಂಬ ಒಂದು ಮಹಾ ಉದ್ದೇಶದಿಂದ ಅವರು ಕೆಲಸ ಮಾಡ್ತಾರಲ್ಲ, ಅವರಿಗೆ ನಾವು ನಮೋ ನಮ ಅಂತ ಹೇಳಬೇಕು.
Correct correct.
ಅದ್ಭುತ ಕೆಲಸ. ಅನೇಕರಿದ್ದಾರೆ, ಎಲೆಮರೆಯ ಕಾಯಿಗಳಂತೆ ಅವರು ಕೆಲಸನೇ ಮಾಡ್ತಾ ಇದ್ದಾರೆ. ನಾವೇನೋ ಈಗ ಜಗತ್ತಿಗೆ ನಾವು ಪ್ರಕಟ ಆಗ್ತಾ ಇದ್ದೇವೆ. ನಾನು ಹೇಳ್ತಾ ಇರೋದು ನಮ್ಮದೊಂದೇ ಅಲ್ಲ, ನಮಗಿಂತ ಎಷ್ಟೋ ಜನ ಈ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಗೋಪ್ರಜ್ಞೆ ಜಾಗೃತ ಮಾಡಿಕೊಳ್ಳಿ. ನಿಮ್ಮಲ್ಲೂ ಅದು ಒಂದು ಗೋವಿನ ಬಗ್ಗೆ ಅವರಲ್ಲಿ ಇರುವಾಗ ನಮ್ಮಲ್ಲಿ ಇರುವಾಗ ಒಂದು ಭಾವನೆ ಬಂದುಬಿಟ್ರೆ ಸಾಕು, ನಮ್ಮ ಕೆಲಸ ಆಯಿತು ಅಂತ ನಾನು ಕೇಳ್ಕೊಳ್ತಾ ಇದ್ದೆ.
ಕರೆಕ್ಟ್ ಕರೆಕ್ಟ್. ಹೌದು. ಇಲ್ಲಾರೋ ಪುಂಗನೂರು ಎಂಥದ್ದು ಸಾಕ್ತಾರೆ ಅಂದರೆ.
ಪುಂಗನೂರು ಸಾಕುವವರೊಬ್ಬರು ಅಶೋಕ್ ಶೆಟ್ರ್ ಅಂತ, ಅವರು ಉದ್ಯಮಿಗಳು, ಜಲ್ಲಿ ಕ್ರಷಿಂಗ್ ಎಲ್ಲ ಮಾಡ್ತಾರೆ.
ಹಾಂ
ಸ್ವಂತ ಗೋಶಾಲೆ ಇದೆ, ಅವರಲ್ಲಿ ಒಂದು 10-12 ಗೋವುಗಳಿದ್ದಾವೆ. ಬೆಳಿಗ್ಗೆ 3:30-4 ಗಂಟೆ ಎದ್ದು ಅವರೇ ಸ್ವತಃ ಗೋವಿನ ಕೆಲಸ ಮಾಡ್ತಾರೆ. ಆಮೇಲೆ ತಮ್ಮ ಉಪಹಾರ ಮುಗಿಸಿ ಉದ್ಯಮ ನಡೆಸ್ತಾರೆ. ಈಗ ಸದ್ಯ ಒಂದು 6 ತಿಂಗಳಿಂದ ಒಂದು ಪುಂಗನೂರು ಗೋವನ್ನು ತಂದು ಮನೆಯಲ್ಲಿ ತನ್ನ ಮಗುವಿನ ಹಾಗೆ ಅದು ಅದರ ಕಾಲ ಮೇಲೆ ಇಟ್ಕೊಂಡು ಅದ್ರ ಜೊತೆಗೆ ತನ್ನ ಜೊತೆಗೆ ಮಲಗಿಸ್ಕೊಂಡು ಮಾಡ್ತಾಯಿದ್ದಾರೆ.
ಹಾಂ
ಪುಂಗನೂರು ಹಸು ಈಗ ಬಹುಶಃ ನಮ್ಮ ದೇಶದ ಪ್ರಧಾನಿ ಅದನ್ನು ತೋರಿಸಿದಂಥ ಅದರ ಬಗ್ಗೆ ಒಂದು ಪ್ರಚಾರಕ್ಕೆ ಬಂತಲ್ಲ, ಅತ್ಯಂತ ಶ್ರೇಷ್ಠ ತಳಿಯದು.
ಹೌದೌದು
ತಿರುಪತಿ ದೇವರಿಗೆ ತಲೆ ಮೇಲೆ ಹಾಕುವ ಹಾಲು ಆ ಪುಂಗನೂರು ಜಾತಿಯ ಗೋವಿನದ್ದೇ ಆಗಿರುತ್ತದೆ. ಹೆಚ್ಚಿನ ಕೊಬ್ಬಿನಾಂಶ ಉಳ್ಳಂಥ ಹಾಲದು. ಪುಂಗನೂರನ್ನು ನಾವು ಅನೇಕ ಜನರು ಶ್ವಾನಪ್ರಿಯರಿದ್ದೀವಿ.
ಹೌದು
ಆ ಶ್ವಾನಪ್ರಿಯರು ಸ್ವಲ್ಪ ಗೋಪ್ರಿಯರು ಆದರೆ
ಹೌದು. ಅದನ್ನು ಪುಂಗನೂರನ್ನ ಅದೇ ಥರ ಸಾಕ್ಬೋದು,
ಹೌದು, ಅದೇ ಥರ ಸಾಕಿದರೆ ಕೂಡ ಅದು ಕೆಲಸ ಆಗ್ಬೋದು. ನಮ್ಮ ಶ್ರೀಗಳು ರಾಘವೇಶ್ವರ ಭಾರತಿಗಳು ಯಾವಾಗಲೂ ಹೇಳ್ತಾರೆ, ಮನೆಗೊಂದು ಗೋವನ್ನು ಕಟ್ಕೊಳ್ಳಿ ಅಂತ, ಒಂದು ಪುಟ್ಟ ಕರುವನ್ನಾದರೂ ಸಾಕಿ ಅಂತ, ಪುಟ್ಟ ಕರುವನ್ನಾದರೆ ಸಾಕಿದ ಸಾಕು ಅಂತ. ಅದು ಕೇವಲ ಆ ಗೋವಿನ ಸಾಕೋದು ಗೋವಿನ ಕೆಲಸ ಆಯ್ತು ಅಷ್ಟೇ ಅಲ್ಲ, ನಮ್ಮ ಮನೆಯ ವಾತಾವರಣವನ್ನು ಕೂಡ ಬೇರೆ ಬದಲಾಯಿಸುತ್ತೆ, ಬಹಳವಾಗಿ ಅದು ಬದಲಾಯಿಸುತ್ತೆ.
ಬದಲಾಯಿಸ್ತದೆ ಬದಲಾಯಿಸ್ತದೆ ಬದಲಾಯಿಸ್ತದೆ. ಹೌದು ಹೌದು.
ಅಂಥದ್ದನ್ನು ಮಾಡಿಕೊಳ್ಳಿ ಅಂತ ಅವರು ಕೂಡ ಕೊಡ್ತಾರೆ. ಈಗ ಆಸಕ್ತಿ ಇದ್ದವರು ನಿಜವಾಗಿ ಆ ಪೊಂಗುನೂರನ್ನು ಎಲ್ಲಿ ಸಿಗುತ್ತೆ ಅಂತ ನಮಗಿನ್ನೂ ಮಾಹಿತಿ ಗೊತ್ತಿಲ್ಲ, ಆದರೆ ತಳಿಗೆ ತುಂಬ ಬೆಲೆ ಇದೆ, ಅದಕ್ಕೆ ಅದನ್ನು ಮಾಡ್ಬೋದು ಅಂತ ನಾನು ಇನ್ನೊಮ್ಮೆ ಕೇಳ್ಕೊಳ್ತೇನೆ.
Okay sir, okay sir. ಹ್ಞೂ.